ಶಾಲಾ ದಿನಗಳಲ್ಲಿ ಪಾಠ ಪ್ರವಚನಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೀರಿ. ರಜೆ ಬಂದ ಕೂಡಲೇ ಏನು ಮಾಡೋದು? ಇವತ್ತು ಎಲ್ಲ ವಿದ್ಯಾಸಂಸ್ಥೆಗಳಲ್ಲಿ ಪಾಠ ಪ್ರವಚನಗಳೊಂದಿಗೆ ಪಾಠೇತರ ಚಟುವಟಿಕೆಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ತಮ್ಮನ್ನು ತೊಡಗಿಸಿಕೊಳ್ಳಬೇಕೆನ್ನುವಂಥ ಸದುದ್ದೇಶ ಇಟ್ಟುಕೊಂಡು ಬೇಸಿಗೆ ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ. ನಮ್ಮ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ನ ಉಡುಪಿಯ ತರಬೇತಿ ಕೇಂದ್ರದಲ್ಲಿ ಸಹ ನಿನ್ನೆ ದಿನ ಈ ಒಂದು ಬೇಸಿಗೆ ಶಿಬಿರ ಸರ್ವಿಸ್ ಕ್ಯಾಂಪ್ ಒಂದು ಆಯೋಜನೆ ಮಾಡಿದ್ದೇವೆ. ನಿರಂತರವಾದ ಕಾರ್ಯಕ್ರಮ ನಡೀತಾ ಇದೆ. ನಾನು ವಿದ್ಯಾರ್ಥಿಗಳಿಗೆ ವಿನಂತಿ ಮಾಡೋದಿಷ್ಟೇ, ಯಾಕಂದ್ರೆ ಪ್ರತಿಭಾವಂತ ವಿದ್ಯಾರ್ಥಿಗಳು ಅಲ್ಲದವರು ಕೈ ಎತ್ತಿ ನೋಡುವ. ಯಾವ ಮಕ್ಕಳು ಟ್ಯಾಲೆಂಟ್ ನಾನು ಅಲ್ಲ ಅಂತ ಹೇಳುವವರು ಕೈ ಎತ್ತಬೇಕೀಗ. ನೋಡಿ, ಖುಷಿ ಆಯ್ತು, ಎಲ್ಲ ಮಕ್ಕಳು ಟ್ಯಾಲೆಂಟ್ ಇದ್ದಾರೆ ಅಲ್ವಾ? ಒಪ್ತೀರಾ ನೀವು? ನಮ್ಮಲ್ಲಿ ಏನು ಪ್ರತಿಭೆ ಇದೆ ಅಂತ ವಿಚಾರ ನಮ್ಗೆ ಗೊತ್ತಿರುವುದಿಲ್ಲ. ರಾಮಾಯಣದಲ್ಲಿ ಸೀತಾದೇವಿಯನ್ನು ಅಪಹರಿಸಿದ ಕೂಡಲೇ ಅದನ್ನು ಹುಡುಕುವಂಥದ್ದು ಯಾರು? ಸಮುದ್ರವನ್ನು ಉಲ್ಲಂಘನೆ ಮಾಡಿ ಸಮುದ್ರವನ್ನು ದಾಟಿ ಶ್ರೀಲಂಕೆಗೆ ಹೋಗಿ ಸೀತಾದೇವಿಯ ಇರುವಿಕೆಯನ್ನು ಕಂಡುಕೊಳ್ಳುವವರು ಯಾರು ಎನ್ನುವಂತ ಗೊಂದಲ ಇರುವಾಗ ಜಾಂಬವಂತ ಹೇಳ್ತಾರಂತೆ, ಹನುಮಂತನಲ್ಲಿ ಆ ಸಾಮರ್ಥ್ಯ ಇದೆ ಎನ್ನುವಂಥದ್ದು. ಯಾಕಂದ್ರೆ ಹನುಮಂತನಿಗೆ ಗೊತ್ತಿರಲಿಲ್ಲ. ಎಲ್ಲ ವಾನರಾದಿಗಳು ಸೇರಿಕೊಂಡು ಜೈ ಶ್ರೀರಾಮ ಅಂತ ಅವರನ್ನು ಪ್ರೇರೇಪಿಸಿ ಹೋಗಿ ಸಮುದ್ರ ಹಾರ್ತಾರೆ, ಶ್ರೀಲಂಕಾ ಲಂಕಾಗೆ ಹೋಗ್ತಾರೆ, ಅಲ್ಲಿ ಸೀತಾದೇವಿಯ ಇರುವಿಕೆಯನ್ನು ನೋಡ್ಕೊಳ್ತಾರೆ. ಆ ತನಕವೂ ಹನುಮಂತನಲ್ಲಿರುವ ಸಾಮರ್ಥ್ಯ ಏನು, ಶಕ್ತಿ ಏನು ಅಂತ ಹನುಮಂತನಿಗೆ ಗೊತ್ತಿಲ್ಲ. ಅದೇ ರೀತಿಯಲ್ಲಿ ಮಕ್ಕಳೇ, ಇವತ್ತು ಬೇಸಿಗೆ ಶಿಬಿರದ ಇವತ್ತು 6ನೇ ದಿನ, 5 ದಿನ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಿಮ್ಮನ್ನು ತೊಡಗಿಸಿಕೊಂಡಿದ್ದೀರಿ ನೀವು ಅಲ್ವಾ? ಮಕ್ಕಳು ಕುಣಿದಿದ್ದೀರಿ, ಹಾಡಿದ್ದೀರಿ, ನಲಿದಿದ್ದೀರಿ, ಬೇರೆ ಬೇರೆ. ನಾನು ಕಂಡುಕೊಂಡಂತೆ ಕೇವಲ ಈ ಒಂದು ವಿದ್ಯಾರಣ್ಯ ಇಂಗ್ಲಿಷ್ ಮೀಡಿಯಂ ಶಾಲೆಯ ಮಕ್ಕಳು ಮಾತ್ರ ಅಲ್ಲ ಇವತ್ತು ಇರೋದು, ಈ ಭಾಗದ ಬೇರೆ ಬೇರೆ ಶಾಲೆಯ ವಿದ್ಯಾರ್ಥಿಗಳು ಎಲ್ಲ ಒಟ್ಟಾಗಿದ್ದೀರಿ.
ಒಂದೇ ಮೈದಾನದಲ್ಲಿ ಒಬ್ಬರನ್ನೊಬ್ಬರು ಪ್ರೀತಿ ಮಾಡಿಕೊಂಡು ಒಬ್ಬರ ಒಬ್ಬರ ವಿಚಾರಗಳನ್ನು ಹಂಚಿಕೊಳ್ಳುವುದರ ಮುಖಾಂತರ ಪ್ರಾರಂಭದ ದಿನಗಳು, ಯಾಕಂದ್ರೆ ಪ್ರಾಥಮಿಕ ಹಂತದ ವಿದ್ಯಾಭ್ಯಾಸ ಅಂದ್ರೆ ಒಂದು ಕಟ್ಟಡ ಕಟ್ಟುವಾಗ ಪಂಚಾಂಗ ಎಷ್ಟು ಸದೃಢವಾಗಿರ್ತದೆ ಅದನ್ನು ಅನುಬಲಬಿಸಿಕೊಂಡು ಇವತ್ತು ಕಟ್ಟಡ ಆಗ್ತದೆ. ನಮ್ಗೆ ನಮ್ಮ ಮಕ್ಕಳಿಗೆ ನಾವು ವಿದ್ಯೆ ಕೊಡ್ತೇವೆ ಅಂದ್ರೆ ಅಥವಾ ಶಿಕ್ಷಣ ಕೊಡ್ತೇವೆ, ಜ್ಞಾನ ಕೊಡ್ತಾ ಇಲ್ಲ. ನಮ್ಗೆ ಶಿಕ್ಷಣ ಬೇಕು, ಜ್ಞಾನವೂ ಬೇಕು. ಶಿಕ್ಷಣ ವಿದ್ಯೆಯನ್ನು ನಮ್ಮ ಅಧ್ಯಾಪಕರು ದಿನನಿತ್ಯದ ಪಾಠ ಪ್ರವಚನಗಳಲ್ಲಿ ನೀಡ್ತಾ ಇದ್ದಾರೆ. ಅದೇ ಜ್ಞಾನ ನೀಡುವಂತ ಒಂದು ವೇದಿಕೆ ಯಾವುದು ಅಂತ ಹೇಳಿದ್ರೆ ಇಂಥ ಒಂದು ಕಾರ್ಯಕ್ರಮಗಳು. ಬೇರೆಯವರೊಂದಿಗೆ ಹೇಗೆ ಬೆರೆಯುವಂಥದ್ದು, ನಮ್ಮ ಪ್ರತಿಭೆಯನ್ನು ಹೇಗೆ ಪ್ರದರ್ಶನ ಮಾಡುವಂಥದ್ದು, ವೇದಿಕೆಯಲ್ಲಿ ಇಟ್ಟುಕೊಂಡು ಎರಡು ಮಾತನಾಡುವಂತ ವಿಚಾರಗಳು ಹೇಗೆ ಹೇಗೆ ಮಾತನಾಡುವಂಥದ್ದು. ಇವತ್ತು ಕರ್ನಾಟಕ ರಾಜ್ಯ ಇರ್ಬೋದು ಅಥವಾ ಬೇರೆ ರಾಜ್ಯಗಳಲ್ಲಿ ಸಹ ಮಕ್ಕಳಿಗೆ ಪ್ರತಿಭಾ ಕಾರಂಜಿ ಅಂತ ಏರ್ಪಡಿಸ್ತಾರೆ. ಪ್ರತಿ ವರ್ಷ ಇದೆ, ಕಡ್ಡಾಯವಾಗಿ ಮಾಡ್ತಾ ಇದ್ದಾರೆ. ಇವತ್ತು ಶಾಲಾ ಕಾಲೇಜುಗಳಲ್ಲಿ ಕಡ್ಡಾಯವಾಗಿ ಮಾಡ್ತಿದ್ದಾರೆ. ಯಾಕಂದ್ರೆ ಮಕ್ಕಳು ಪಾಠ ಪ್ರವಚನದೊಂದಿಗೆ ಪಾಠೇತರ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಬೇಕಂತ ಒಂದು ಉದ್ದೇಶ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಿರಂತರವಾಗಿ ಹಮ್ಮಿಕೊಳ್ತಿದ್ದಾರೆ. ನಮ್ಮ ಮಕ್ಕಳು ನಿಜವಾಗಿಯೂ ಇವತ್ತು ಕ್ರೀಡಾ ಕಾರ್ಯಕ್ರಮ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಪ್ರತಿಭಾ ಕಾರ್ಯಕ್ರಮ ಇರ್ಬೋದು, ಕ್ವಿಜ್ ಕಾರ್ಯಕ್ರಮ ಇರ್ಬೋದು, ಎಲ್ಲದರಲ್ಲೂ ಉಡುಪಿ ಜಿಲ್ಲೆಯ ಎಲ್ಲ ವಿದ್ಯಾರ್ಥಿ ವೃಂದದವರು ಪ್ರಥಮ ಸ್ಥಾನದಲ್ಲಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಇವತ್ತಿನ ವಿದ್ಯಾಭ್ಯಾಸದ ಮಟ್ಟಿಗೆ ಇಡೀ ರಾಜ್ಯದಲ್ಲೇ ಪ್ರಪ್ರಥಮ ಸ್ಥಾನವನ್ನು ಪಡ್ಕೊಂಡ ಜಿಲ್ಲೆ ಯಾವುದಂತ ಹೇಳಿದ್ರೆ ನಮ್ಮ ಜಿಲ್ಲೆ. ನಮ್ಗೆಲ್ಲ ಹೆಮ್ಮೆ ಆಗ್ತದೆ. ಜೋರಾದ ಕೈ ಚಪ್ಪಾಳೆ ತಟ್ಟಿ ಮಕ್ಕಳೇ. ಯಾಕಂದ್ರೆ ನಮ್ಮ ಹಿರಿಯ ಸಹೋದರ ಸಹೋದರಿಯರು ಈ ವರ್ಷವೂ ಆ ಕೀರ್ತಿ ಪತಾಕೆಯನ್ನು ನಮ್ಮ ಜಿಲ್ಲೆಗೆ ತಂದು ಕೊಟ್ಟಿದ್ದಾರೆ. ನಮ್ಗೆಲ್ಲ ಹೆಮ್ಮೆ ಅಲ್ವಾ? ಇಡೀ ರಾಜ್ಯದಲ್ಲಿ ನಮ್ಮ ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳು ಉತ್ತಮ ರೀತಿಯಲ್ಲಿ ವಿದ್ಯಾರ್ಜನೆಯನ್ನು ಮಾಡ್ತಿದ್ದಾರೆ. ಅಧ್ಯಾಪಕ ವೃಂದದವರು ಸಹ ಆ ಮಕ್ಕಳನ್ನು ಉತ್ತಮ ರೀತಿಯಲ್ಲಿ ತರಬೇತಿ ಮಾಡ್ತಾ ಇದ್ದಾರೆ. ಆದ್ರೆ ನಾನು ವಿನಂತಿ ಮಾಡೋದಿಷ್ಟೇ, ಪಾಠ ಪ್ರವಚನದೊಂದಿಗೆ ಪಾಠ್ಯೇತರ ಚಟುವಟಿಕೆಗಳಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳಿ ಮಕ್ಕಳೇ. ನಿಮ್ಮ ಏನು ನಿಮ್ಮ ಟ್ಯಾಲೆಂಟ್ ಇದೆ, ಪ್ರತಿಭೆ ಇದೆ, ಅಧ್ಯಾಪಕರಲ್ಲಿ ವಿನಂತಿ ಮಾಡಿ ಎಲ್ಲ ಮಕ್ಕಳ ಸಮಕ್ಷಮ ಪ್ರತಿಭೆಯನ್ನು ಪ್ರದರ್ಶನ ಮಾಡಿ. ಏನು ಮುಲಾಜಿಲ್ಲ, ಇದು ನಮ್ಮದೊಂದು ಸಣ್ಣ ಕುಟುಂಬ ಅಲ್ವಾ? ದೊಡ್ಡ ವೇದಿಕೆಯಲ್ಲಿ ಆದ್ರೆ ಹೊರಗಿನವರು ಇರ್ತಾರೆ, ಸ್ವಲ್ಪ ಅಂಜಿಕೆ ಜಾಸ್ತಿ ಇರ್ತದೆ. ಇದು ಹಾಗಲ್ಲ, ಇದು ನಾವು ಒಂದು ಕುಟುಂಬದ ಸದಸ್ಯರಿದ್ದಾಗೆ. ಶಾಲೆಯ ವಿದ್ಯಾರ್ಥಿಗಳು ಬೇರೆ ಬೇರೆ ಇರ್ಬೋದು, ಆದ್ರೆ ಇವತ್ತು ಸುಜ್ಞಾನ ಈ ಒಂದು ವಿದ್ಯಾರ್ಥಿಗಳವರು ಆಯೋಜನೆ ಮಾಡಿದ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಇನ್ನಷ್ಟು ಕಲೀಲಿಕ್ಕಿದೆ, ಇನ್ನಷ್ಟು ಹೊಸತನವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ವಿದ್ಯಾರ್ಥಿಗಳೇ ಒಳ್ಳೆಯ ವಿದ್ಯಾರ್ಥಿಗಳಾಗಿ ವಿದ್ಯಾರ್ಥಿ ಜೀವನ ಎನ್ನುವಂಥದ್ದು ಇಡೀ ನಮ್ಮ ಜೀವನದ ಒಂದು ಒಳ್ಳೆಯ ಅವಿಭಾಜ್ಯ ಅಂಗ. ಯಾಕಂದ್ರೆ ಏನೂ ಬೇರೆ ತಲೆಬಿಸಿಲ್ಲ, ಎಲ್ಲವನ್ನೂ ನಮ್ಮ ಪೋಷಕರು ಒದಗಿಸಿಕೊಡ್ತಾರೆ. ಶಾಲೆಯಲ್ಲಿ ಅಧ್ಯಾಪಕರು ಹೇಳಿದ್ದನ್ನು ನಾವು ಕಿವಿಕೊಟ್ಟು ಕೇಳುವಂಥದ್ದು, ಪರೀಕ್ಷೆ ಸಂದರ್ಭದಲ್ಲಿ ಉತ್ತಮ ರೀತಿ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಬರೆಯುವಂಥದ್ದು ಮಾತ್ರ ನಮ್ಮ ಕೆಲಸ. ಅದರೊಂದಿಗೆ ನಮ್ಮ ಸಂಸ್ಕಾರವನ್ನು ದಯವಿಟ್ಟು ಕಲೀರಿ ಮಕ್ಕಳೇ. ಮನೆಯಲ್ಲಿ ನಾವು ಕಾಫಿ ಕುಡಿದ ಲೋಟವನ್ನು ನಾವೇ ತೊಳಿಬೇಕು, ನಾವು ಊಟ ಮಾಡಿದ ಬಟ್ಟಲನ್ನು ನಾವೇ ತೊಳಿಬೇಕು. ಯಾಕಂದ್ರೆ ನಮ್ಮ ಪೋಷಕರು ಅಮ್ಮ ಖಂಡಿತವಾಗಿಯೂ ಯಾವತ್ತೂ ಹೇಳಿದವರಲ್ಲ ಅಲ್ವಾ? ಆದ್ರೆ ಈ ಸಂಸ್ಕಾರ ಎನ್ನುವಂಥದ್ದು, ಈ ಸಂಸ್ಕೃತಿ ಎನ್ನುವಂಥದ್ದು ಜೀವನದುದ್ದಕ್ಕೂ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡ್ರೆ ನಾವು ಉತ್ತಮ ವಿದ್ಯಾರ್ಥಿಗಳಾಗ್ತೇವೆ, ಉತ್ತಮ ಮನುಷ್ಯರಾಗ್ತೇವೆ. ಎಲ್ಲಿಯೂ ನಾವು ಬಾಳ್ವೆ ಮಾಡಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಆಗ್ತದೆ. ಒಂದು ಹಂತದ ವಿದ್ಯಾಭ್ಯಾಸ ಆದ ನಂತರ ನಾವು ಉದ್ಯೋಗ ಅಥವಾ ಉದ್ದಿಮೆ ನಿಮಿತ್ತ ಬೇರೆ ಬೇರೆ ರಾಜ್ಯಕ್ಕೆ, ಬೇರೆ ಬೇರೆ ಜಿಲ್ಲೆಗೆ, ಬೇರೆ ಬೇರೆ ರಾಷ್ಟ್ರಕ್ಕೆ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ತೆರಳಲೇಬೇಕು. ಆ ಸಂದರ್ಭದಲ್ಲಿ ಅಲ್ಲಿಯ ವಾತಾವರಣಕ್ಕೆ ನಾವು ಸರಿ ಹೊಂದಬೇಕಾದ್ರೆ ಬಾಲ್ಯದಲ್ಲೇ ಎಲ್ಲ ಒಳ್ಳೆಯ ಗುಣಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರ ಮುಖಾಂತರ ಇವತ್ತು ಬೇಸಿಗೆ ಶಿಬಿರದಲ್ಲಿ ಇವತ್ತು ರಂಗ ತರಬೇತಿಯ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ. ಬೇರೆ ಬೇರೆ ನಿಮ್ಮ ಕುಡಿಕೆ ಇರ್ಬೋದು, ನಿಮ್ಮ ಪ್ರತಿಭೆ ಇರ್ಬೋದು, ಅವರು ಖಂಡಿತವಾಗಿಯೂ ನಿಮ್ಮಲ್ಲಿರುವ ಪ್ರತಿಭೆಯನ್ನು ಖಂಡಿತವಾಗಿಯೂ ಅವರು ಎದ್ದು ತೋರಿಸಿ ನಿಮ್ಗೆ ತಿಳಿಯದಾಗೆ ಇಷ್ಟು ಪ್ರತಿಭೆ ನಿಮ್ಮಲ್ಲಿ ಇದೆ ಅನ್ನುವಂಥದ್ದನ್ನು ಖಂಡಿತವಾಗಿ ಮಾಡ್ತಾರೆ. ಯಾಕಂದ್ರೆ ನಾನು ಒಬ್ಬ ಇವತ್ತು ಬೇರೆ ಬೇರೆ ರಂಗಕಲೆಗೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಲಿಕ್ಕೆ ಹೋಗಿ ಮಕ್ಕಳೇ, ಈ ಒಂದು ಬೇಸಿಗೆ ಶಿಬಿರ ಎನ್ನುವಂಥದ್ದು ನಿಮ್ಮ ಜೀವನದ ಉದ್ದಕ್ಕೂ ನೆನಪಿನ ಒಂದು ಕಾರ್ಯಕ್ರಮ ಆಗಿ ಮೂಡಿ ಬರಲಿ. ಇವತ್ತು ಭಾರತ್ ಸ್ಕೌಟ್ಸ್ ಗೈಡ್ಸಿನ ಮುಖಾಂತರ ಸಹ ಮಕ್ಕಳು ನಿಮ್ಮನ್ನು ಆದಷ್ಟು ತೊಡಗಿಸಿಕೊಳ್ಳಿ. ಕಳೆದ ಸಲ ನಾವು ಈ ಕಾರ್ಯಕ್ರಮ ಬಂದಿದ್ದೇವೆ. ಈ ಒಂದು ವಿದ್ಯಾಸಂಸ್ಥೆಯ ಮುಖಾಂತರ ಸಾಕಷ್ಟು ಭಾರತ್ ಸ್ಕೌಟ್ಸಿನ ಅಥವಾ ಗೈಡ್ಸ್ನ ವಿದ್ಯಾರ್ಥಿಗಳು ಈ ವಿದ್ಯಾಲಯದಲ್ಲಿ ಸಾಕಷ್ಟು ಜನ ಇದ್ದಾರೆ. ಅದು ಸಹ ನಮ್ಮ ಜೀವನದುದ್ದಕ್ಕೂ ಒಂದು ಸೇವೆ ಹೇಗೆ ಇರಬೇಕು, ನಾವು ನಮ್ಮನ್ನು ಹೇಗೆ ತೊಡಗಿಸಿಕೊಳ್ಬೇಕೆನ್ನುವಂಥ ಒಂದು ಒಳ್ಳೆಯ ನೀತಿ ಪಾಠವನ್ನು ಹೇಳುವಂತ ಒಂದು ಸೇವಾ ಸಂಸ್ಥೆ. ಅಂತ ಒಂದು ಕಾರ್ಯಕ್ರಮದಲ್ಲಿ ಸಹ ಮುಂದಿನ ದಿನಗಳಲ್ಲಿ ನೀವು ನಿಮ್ಮನ್ನು ತೊಡಗಿಸಿಕೊಳ್ಳುವುದರ ಮುಖಾಂತರ ನಮ್ಮ ಜೀವನವನ್ನು ನಾವೇ ಸಾರ್ಥಕತೆ ಮಾಡೋಣ, ನಮ್ಮ ಜೀವನವನ್ನು ನಾವೇ ಒಂದು ಉತ್ತುಂಗಕ್ಕೆ ಏರಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಅಂತ ಹೇಳುತ್ತಾ ಈ ಶಿಬಿರ ಯಶಸ್ವಿಯಾಗಲಿ ಅಂತ ಈ ಸಂದರ್ಭದಲ್ಲಿ ಆಶಿಸಿ ಆಯೋಜನೆ ಮಾಡಿದ ಎಲ್ಲ ಸಂಘಟಕರಿಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತಾ ಅವಕಾಶಕ್ಕೆ ವಂದಿಸಿ ನನ್ನ ಎರಡು ಮಾತಾಡ್ತೀನಿ.
ಬಹಳ ಸಂತೋಷ ಆಗ್ತದೆ ಇವತ್ತು. ಯಾಕಂತ ಹೇಳಿದ್ರೆ ಈ ಆಡು ಮುಟ್ಟದ ಸೊಪ್ಪಿಲ್ಲ, ಜಯಕರ್ ಶೆಟ್ಟರ್ ಭಾಗವಹಿಸ್ತಾ ಇದ್ದಂತ ಸಭೆಯ ಸಮಾರಂಭ ಇಲ್ಲ ಅಂತ ಒಂದು ಗಣ್ಯ ವ್ಯಕ್ತಿ ಜೊತೆ ಇವತ್ತು ವೇದಿಕೆ ಹಂಚಿಕೊಳ್ಳಿಕ್ಕೆ ಮಿತ್ರರಂತ ಭರತ್ ಶೆಟ್ಟಿ ಮತ್ತು ಅವರ ಟೀಮ್ನವರು ನಮ್ಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಯಾಕಂತ ಹೇಳಿದ್ರೆ ಅವರೊಂದು ಯಾವ ಕಾರ್ಯಕ್ರಮ ಇರಲಿ, ಧಾರ್ಮಿಕ ಇರಲಿ, ಶೈಕ್ಷಣಿಕ ಇರಲಿ, ಸಾಮಾಜಿಕ ಇರಲಿ, ಎಲ್ಲದರಲ್ಲಿಯೂ ಅವರು ಭಾಗವಹಿಸಿದಂತ ಅಂತ ಒಂದು ಮೇರು ವ್ಯಕ್ತಿತ್ವದ ವ್ಯಕ್ತಿ. ಸೊ ಇವತ್ತು ಈ ಬೇಸಿಗೆ ಶಿಬಿರವನ್ನ ಸತತವಾಗಿ 6ನೇ ದಿನಕ್ಕೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸುಜ್ಞಾನ್ ಎಜುಕೇಶನ್ ಟ್ರಸ್ಟ್ ಅನ್ನುವಂಥದ್ದು ಬಹಳ ಒಂದು ಖಾಲಿ ಶಿಕ್ಷಣಕ್ಕೆ ಮಾತ್ರ ಅಲ್ಲ, ಶಿಕ್ಷಣದ ಹೊರತಾಗಿ ಕೂಡ ಮಕ್ಕಳು ಸಮಾಜದಲ್ಲಿ ಹೇಗೆ ಇರಬೇಕು ಮುಂದೆ ಅನ್ನೋದ್ರ ಬಗ್ಗೆ ಈಗಲೇ ಅದರ ಮುಂದಿನ ಆಲೋಚನೆಯನ್ನು ಮಾಡಿಕೊಂಡು ಸಾಕಷ್ಟು ಅವರಿಗೆ ಅವರ ಮುಂದಿನ ಬೆಳವಣಿಗೆಗಳಿಗೆ ಸಾಕಷ್ಟು ಒಂದು ಉತ್ತೇಜನವನ್ನು ಕೊಡುವುದರೊಂದಿಗೆ ಸಾಮಾಜಿಕವಾಗಿ ಅವರು ಸದೃಢವಾಗಿ ಸಮಾಜದಲ್ಲಿ ನಿಲ್ಲುವಂತೆ ಮಾಡುವಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಹಳ ಒಂದು ವಿಶೇಷವಾದ ಆಸಕ್ತಿಯನ್ನು ಹೊಂದಿದ್ದಾರೆ. ಅವರು ಮೂರು ಜನ ಕೂಡ ಹಗಲಿರುಳು ಈ ಒಂದು ಶಿಕ್ಷಣ ಸಂಸ್ಥೆಯನ್ನ ಒಂದು ಎತ್ತರದ ಸ್ಥಾನಕ್ಕೆ ಖಂಡಿತವಾಗಿಯೂ ಕೊಂಡೊಯ್ತಾರೆ. ಮುಂದಿನ ದಿನಗಳಲ್ಲಿ ಇದು ಕೇವಲ ನಮ್ಮ ಕುಂದಾಪುರ ಮಾತ್ರ ಅಲ್ಲ, ನಮ್ಮ ಜಿಲ್ಲೆ ಮಾತ್ರ ಅಲ್ಲ, ನಮ್ಮ ರಾಜ್ಯ ದೇಶದಲ್ಲಿ ಅತ್ಯಂತ ಒಂದು ಮಾದರಿಯ ಶೈಕ್ಷಣಿಕ ಶಿಕ್ಷಣ ಸಂಸ್ಥೆಯಾಗಿ ಹೊರಹೊಮ್ಮುವುದರಲ್ಲಿ ಯಾವುದೇ ಸಂದೇಶವಿಲ್ಲ. ಹಾಗೆ ಜೀವನದಲ್ಲಿ ಯಾವತ್ತು ನಾವು ಧನಾತ್ಮಕವಾದ ಚಿಂತನೆಯನ್ನು ಹೊಂದಿರಬೇಕು. ಯಾಕಂತ ಹೇಳಿದ್ರೆ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ಋಣಾತ್ಮಕವಾಗಿ ಚಿಂತನೆಯನ್ನು ಮಾಡಬಾರದು. ಮಕ್ಕಳಿದ್ದೀರ ನಿಮಗೆ, ನಿಮಗೋಸ್ಕರ ಹೇಳ್ತಾ ಇರುವಂತದ್ದು. ಒಮ್ಮೆ ಒಬ್ಬ ರಾಜ ಕಾಡಿಗೆ ಹೋಗ್ತಾನೆ. ಆವಾಗ ಅವನ ಜೊತೆ ಮಂತ್ರಿ ಇರ್ತಾನೆ. ಆ ಮಂತ್ರಿ ಎಲ್ಲದೂ ಆಗಿದ್ದೆಲ್ಲ ಒಳ್ಳೇದಕ್ಕೆ ರಾಜರೇ, ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಹೇಳುವ ಅಭ್ಯಾಸ. ಯಾಕಂದ್ರೆ ಅವನು ಯಾವಾಗಲೂ ಪಾಸಿಟಿವ್ ಥಿಂಕ್ ಮಾಡ್ತಿರ್ತಾನೆ. ಮಧ್ಯೆ ಹೋಗ್ತಾ ಇರುವಾಗ ರಾಜರ ಕಾಲಿಗೆ ಪೆಟ್ಟಾಗ್ತದೆ, ರಕ್ತ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಗ ಕೂಡ ಮಂತ್ರಿ ಹೇಳ್ತಾನೆ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ. ರಾಜರಿಗೆ ಸಿಟ್ಟು ಬರ್ತದೆ, ಮಂತ್ರಿನ ತೆಗೆದು ಅಲ್ಲ ಹತ್ರ ಇರೋ ಬಾವಿಗೆ ದೂಡ್ತಾರೆ. ಆವಾಗ ಮಂತ್ರಿ ಯಾವಾಗ್ಲೂ ಹೇಳ್ತಾನೆ ಆಗಿದ್ದೆಲ್ಲ ಒಳ್ಳೇದಕ್ಕೆ, ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ. ರಾಜರಿಗೆ ಮತ್ತು ಸಿಟ್ಟು ಬರ್ತದೆ, ಸೀದಾ ಮುಂದೆ ಹೋಗ್ತಾರೆ. ಯಾರೋ ಕಾಡಲ್ಲಿ ಇಷ್ಟು ಜನ ರಾಜನ ಎತ್ತಾಕೊಂಡು ಹೋಗ್ತಾರೆ ಮುಸ್ಕಾಕೊಂಡು. ಅಲ್ಲಿ ಹೋಗಿ ಮುಸ್ಕ ತೆಗೆದು ನೋಡುವಾಗ 99 ರುಂಡಗಳಿರ್ತದೆ. ಆವಾಗ ಇವರಿಗೆ ಗೊತ್ತಾಗ್ತದೆ ಮಹಾರಾಜರಿಗೆ, ಓ ಇದು ಇಲ್ಲಿ ಈ ದೇವಿಗೆ ನರಬಲಿ ಕೊಡ್ಲಿಕ್ಕೆ ನನ್ನನ್ನು ಕೂಡ ಎತ್ತಾಕೊಂಡು ಬಂದಿದ್ದಾರೆ, 100ನೇ ರುಂಡ ನಂದು ಕಡಿತಾರೆ ಈಗ ಅಂತ. ಆವಾಗ ಯಾರೋ ಒಬ್ರು ನೋಡ್ತಾರೆ, ಓ ಇದು ಊನಾಂಗ ಮಾನವ, ಇವನ್ ಕಾಲಿಗೆ ಪೆಟ್ಟಾಗಿ ರಕ್ತ ಬರ್ತಾ ಇದೆ, ಆಲ್ರೆಡಿ ರಕ್ತ ಬರ್ತಾ ಇರುವಂತ ಮಾನವನನ್ನ ನರಬಲಿ ಕೊಡಬಾರದು ಅಂತ, ಎಲ್ಲಿಂದ ತಂದಿದ್ದೀರಿ ಅಲ್ಲಿಗೆ ಬಿಟ್ಟು ಬನ್ನಿ ಅಂತ ಹೇಳ್ತಾರೆ. ಸೊ ವಾಪಸ್ ತಂದು ಬಿಟ್ಟಾಗ ಇವರಿಗೆ ರಾಜರಿಗೆ ಪಶ್ಚಾತ್ತಾಪ ಆಗ್ತದೆ, ನಾನು ಮಂತ್ರಿಯನ್ನ ದೂಡಿ ಬಿಟ್ನಲ್ಲ ಸುಮ್ಮನೆ ಆದ್ರು ಅಂತ. ಸೊ ಮಂತ್ರಿಯನ್ನ ವಾಪಸ್ ಬಾವಿಯಿಂದ ಮೇಲೆ ಲಿಫ್ಟ್ ಮಾಡಿಬಿಟ್ಟು ಮಂತ್ರಿ ಹತ್ರ ಸಾರಿ ಕೇಳ್ತಾರೆ, ತಪ್ಪಾಯ್ತು ಮಾರ್ರೆ, ಕ್ಷಮಿಸ್ಬಿಡು, ನಿನ್ನನ್ನು ದೂಡದೆ ಬಾ. ಆವಾಗ್ಲೂ ಕೂಡ ಮಂತ್ರಿ ಹೇಳ್ತಾನೆ ಆಗಿದ್ದೆಲ್ಲ ಒಳ್ಳೇದಕ್ಕೆ ಮಹಾರಾಜರಂತ. ರಾಜರಿಗೆ ಆಶ್ಚರ್ಯ ಆಯ್ತು, ಇದೇನಪ್ಪ ಇದು, ನಿನ್ನನ್ನು ದೂಡಿದ್ದಕ್ಕೆ ನಿಂಗೆ ಸಿಟ್ಟು ಬರುವಲ್ಲಿ ಈಗಲೂ ಕೂಡ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತೀಯಲ್ಲ ಅಂತ. ಸೊ ಆವಾಗ ಮಂತ್ರಿ ಹೇಳ್ತಾನೆ, ನನಗೆ ನಿಮ್ಮನ್ನ ಆಗಿದ್ದೆಲ್ಲ ಒಳ್ಳೇದಕ್ಕಂತ ನಾನು ಹಾಗೆ ಹೇಳ್ದೇ ಇದ್ದಿದ್ರೆ, ನೀವು ನನ್ನನ್ನು ದೂಡದೇ ಇದ್ದಿದ್ರೆ, ನಿಮ್ಮ ಬದಲಿಗೆ ನನ್ನನ್ನು ಕರ್ಕೊಂಡು ಹೋಗ್ತಿದ್ರು, ನನ್ಗೇನು ಪೆಟ್ಟಾಗಿರ್ಲಿಲ್ಲ, ನಿಮ್ಮ ಬದಲಿಗೆ ನನ್ನನ್ನು ನರಬಲಿ ಕೊಡ್ತಿದ್ರು ಅಂತ. ಹಾಗೆ ಜೀವನದಲ್ಲಿ ಯಾವಾಗಲೂ ಪಾಸಿಟಿವ್ ಥಿಂಕ್ ಇಟ್ಕೊಳ್ಳಿ, ಧನಾತ್ಮಕವಾದ ಚಿಂತನೆ ಇಟ್ಕೊಳ್ಳಿ, ಋಣಾತ್ಮಕವಾದ ಚಿಂತನೆ ಬೇಡ. ಹಾಗೆ ಮುಂದೆ ನಿಮ್ಮ ಭವಿಷ್ಯ ಇನ್ನು ಉಜ್ವಲವಾಗಲಿ. ಈ ಶಿಕ್ಷಣ ಸಂಸ್ಥೆ ಮುಖಾಂತರ ನೀವೆಲ್ಲರೂ ಉನ್ನತ ಸ್ಥಾನಮಾನವನ್ನು ಹೊಂದಿ, ಹಾಗೆ ಈ ಶಿಕ್ಷಣ ಸಂಸ್ಥೆ ಕೂಡ ಅಗ್ರ ಸ್ಥಾನಮಾನ ಹೊಂದುವಂತಾಗಲಿ ಎನ್ನುತ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ. Thank you.